English Nali Kali syllabus map for the year two thousand twenty five and twenty six first standard, second standard, third standard. June ವಿದ್ಯಾಪ್ರವೇಶ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ, ಎರಡು ಮತ್ತು ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಬ್ರಿಡ್ಜ್ ಕೋರ್ಸು ಕಂಟಿನ್ಯೂ ಆಗುತ್ತೆ. ಇವರಿಗೆ alphabet sequence one to tenth part one ನಡೆಯುತ್ತೆ. Use of glossary and punctuation ಇವರು one to tenth part one ಮೂರನೇ ತರಗತಿ ಮಕ್ಕಳಿಗೆ ನಡೆಯುತ್ತೆ ಅಂತಕ್ಕಂಥದ್ದು. ನಾವು ಜುಲೈಯಲ್ಲಿ ವಿದ್ಯಾಪ್ರವೇಶ ಕಂಟಿನ್ಯೂ ಆಗೋದ್ರ ಜೊತೆಗೆ my body part ಒನ್ನನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಸ್ಟ್ರೋಕ್ಸ್ ಮತ್ತು ಒಂದರಿಂದ ಹದಿನಾರರವರೆಗೆ ಕಾರ್ಡ್ಗಳನ್ನ ಬಳಕೆ ಮಾಡಬೇಕಾಗುತ್ತೆ. ಎರಡನೇ ತರಗತಿಗೆ my body part one, then word families ಅದನ್ನು ಮಾಡಬೇಕಾಗುತ್ತೆ. ಹನ್ನೊಂದರಿಂದ ಇಪ್ಪತ್ತೊಂಬತ್ತನೇ ಆಗಿರೋ ಕಾರ್ಡ್ಗಳನ್ನು ಬಳಕೆ ಮಾಡಬೇಕಾಗುತ್ತೆ. ಥರ್ಡ್ ಸ್ಟ್ಯಾಂಡರ್ಡ್ಗೆ my body part one, consonant combinations part ಒನ್ನನ್ನು ಹನ್ನೊಂದರಿಂದ ಮೂವತ್ತರವರೆಗಿನ ಕಾರ್ಡನ್ನು ಬಳಸಿ ಮಾಡಬೇಕಾಗುತ್ತೆ. ಎಫ್ ಎ ಒನ್ನನ್ನು ಜುಲೈ ತಿಂಗಳಲ್ಲಿ ಮಾಡಬೇಕಾಗುತ್ತೆ. ಇನ್ನು ಆಗಸ್ಟ್ ತಿಂಗಳಲ್ಲಿ Manas's family C O A P T cluster of ಲೆಟರ್ಸಲ್ಲಿ ಹದಿನೇಳರಿಂದ ಐವತ್ತೆರಡನೇ card, Manas's family word families two ಮೂವತ್ತರಿಂದ ನಲವತ್ನಾಲ್ಕನೇ card, Manas's family part one long vowels part one ಮೂವತ್ತೊಂದರಿಂದ ಐವತ್ತು. ಇಲ್ಲಿ ಎಫ್ ಎ ಟು ಅನ್ನು ಆಗಸ್ಟ್ ತಿಂಗಳಲ್ಲಿ ಮಾಡಬೇಕಾಗುತ್ತೆ. ಇನ್ನು ಸೆಪ್ಟೆಂಬರಲ್ಲಿ my neighbourhood E S B ಐಯನ್ನು ಐವತ್ತ್ಮೂರಿಂದ ಎಂಬತ್ತೆಂಟನೇ card, my neighbourhood long vowels first ನಲವತ್ತೈದರಿಂದ ಐವತ್ನಾಲ್ಕು, ಮೈ ನೈಬರ್ಹುಡ್ಡು ಬ್ಲೆಂಡ್ಸ್ ಆ್ಯಂಡ್ ಡಯಾಗ್ರಾಫ್ಸನ್ನು ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಐವತ್ತೊಂದರಿಂದ ಎಪ್ಪತ್ತನೇ ತರ ಎಪ್ಪತ್ತನೇವರೆಗಿನ ಕಾರ್ಡನ್ನು ಬಳಸಬೇಕಾಗತ್ತೆ. ಅಲ್ಲಿಗೆ ಎಸ್ ಎ ಒನ್ನನ್ನು ನಾವು ಮಾಡಬೇಕಾಗತ್ತೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ colours U D G R M colours, long vowels, colours, double ಕಾನ್ಸೊನೆಂಟ್ಸನ್ನು ಇಂಟ್ರೊಡ್ಯೂಸನ್ನು ಮಾಡಬೇಕಾಗತ್ತೆ. ಇನ್ನು ನವಂಬರ್ ತಿಂಗಳಲ್ಲಿ ಕಲರ್ಸನ್ನು ಕಂಟಿನ್ಯೂ ಮಾಡಲಾಗಿದೆ. U D G R M ಕೂಡ ಕಂಟಿನ್ಯೂ ಆಗಿದೆ. ಒಟ್ಟು ಎಂಬತ್ತೊಂಬತ್ತರಿಂದ ನೂರ ಇಪ್ಪತ್ನಾಲ್ಕನೇವರೆಗಿನ ಕಾರ್ಡ್ಗಳನ್ನು ಬಳಕೆಯನ್ನು ಮಾಡಬೇಕಾಗತ್ತೆ. ಸೊ ಐವತ್ತೈದರಿಂದ ಎಂಬತ್ತಾರನೇವರೆಗಿನ ಕಾರ್ಡ್ಗಳ ಬಳಕೆ ಮಾಡಬೇಕಾಗತ್ತೆ. ಎಪ್ಪತ್ತೊಂದರಿಂದ ಎಂಬತ್ತೈದನ ವರೆಗಿನ ಕಾರ್ಡ್ಗಳನ್ನ ಬಳಕೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಇನ್ನು ಡಿಸೆಂಬರಲ್ಲಿ ನಂಬರ್ಸ್ ಕಂಟಿ numbers F H L W Y ನೂರ ಇಪ್ಪತ್ತೈದರಿಂದ ನೂರ ಅರವತ್ತರವರೆಗಿನ ಕಾರ್ಡ್ಗಳನ್ನು ಬಳಕೆ ಮಾಡಬೇಕಾಗುತ್ತೆ. ಮತ್ತು numbers blends one and numbers two and silent ಲೆಟರ್ಸನ್ನು introduce ಮಾಡಬೇಕಾಗುತ್ತೆ ಏಯ್ಟಿ ಸಿಕ್ಸಿಂದ ನೂರ ಒಂದು. ಸೊ ಎಲ್ಲದೂ ಸೇರಿ ಎಫ್ ಎ ತ್ರೀಯನ್ನು ಮಾಡಬೇಕಾಗುತ್ತೆ. ಇನ್ನು ಜನವರಿಯಲ್ಲಿ ಅನಿಮಲ್ಸ್ ಆ್ಯಂಡ್ ಬರ್ಡ್ಸನ್ನು ಮಾಡಬೇಕಾಗುತ್ತೆ part one, J K Q X Z part two ನೂರ ಅರವತ್ತೊಂದರಿಂದ ನೂರ ಎಂಬತ್ತೈದು. ಇಲ್ಲಿ ಪಾರ್ಟ್ ಒನ್ ಅಂದರೆ R L and S, part two ಅಂದರೆ ಎಲ್ ಆರ್ ಆ್ಯಂಡ್ ಡಬ್ಲ್ಯೂ ಅಂತಕ್ಕಂಥದ್ದು. ಇನ್ನು ಅನಿಮಲ್ಸ್ ಆ್ಯಂಡ್ ಬರ್ಡ್ಸು ಬ್ಲೆಂಡ್ಸ್ ನೂರಿಂದ ನೂರ ಹನ್ನೊಂದು, animals and birds and prefix and ಸಫಿಕ್ಸನ್ನು ಇಂಟ್ರೊಡ್ಯೂಸನ್ನು ಮಾಡಬೇಕಾಗುತ್ತೆ ನೂರ ಎರಡರಿಂದ ನೂರ ಹದಿನಾರವರೆಗೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ transport J K Q X Z and transport digraphs transport.
ಹೋಮೋನಿಮ್ಸ್ ಅಂಡ್ ಹೋಮೋಫೋನ್ಸ್ ಅಂತಕ್ಕಂಥದ್ದು ನೂರ ಹದಿನೇಳರಿಂದ ನೂರ ಮೂವತ್ತ್ಮೂರವರೆಗೆ ಇಂಟ್ರೊಡ್ಯೂಸನ್ನು ಮಾಡಬೇಕಾಗತ್ತೆ. ಎಫ್ ಎ ಫೋರನ್ನು ಮಾಡೋದ್ರ ಜೊತೆಗೆ ಮಾರ್ಚ್ ತಿಂಗಳಲ್ಲಿ ಎಸ್ ಎ ಟಿ ಅನ್ನು ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ಸೊ ಇದಿಷ್ಟು ಕೂಡ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಇ ಎನ್ ಕೆಗೆ ಸಂಬಂಧಪಟ್ಟಂಥ ಇಯರ್ ಪ್ಲಾನ್ ಚಾರ್ಟ್ ಅಂತಕ್ಕಂಥದ್ದು. ಸೊ ಇಲ್ಲಿ ಪಾರ್ಟ್ ಒನ್ ಅಂತಕ್ಕಂಥದ್ದು ಮತ್ತು ಪಾರ್ಟ್ ಟೂ ಅಂತಕ್ಕಂಥದ್ದನ್ನು ಸ್ವಲ್ಪ ನೋಡಬೇಕಾಗತ್ತೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಮೆಟೀರಿಯಲ್ಸ್, ಹೊಸ ಮೆಟೀರಿಯಲ್ಸು ಈಗಾಗಲೇ ಬಂದಿದೆ. ಅದನ್ನು ಒಂದ್ಸಲ ಚೆಕ್ ಮಾಡಿಕೊಂಡು ಕಾರ್ಡುಗಳನ್ನೆಲ್ಲ ವ್ಯವಸ್ಥಿತವಾಗಿ ಜೋಡಣೆಯನ್ನು ಮಾಡಿಕೊಂಡು ಏನು ಇಂಗ್ಲೀಷ್ ಇ ಎನ್ ಕೆನ ಒಂದು ಸ್ಟ್ರಕ್ಚರ್ ಏನಿದೆ ಅಥವಾ ಕ್ಲಾಸ್ ರೂಮ್ ಅಟ್ಮಾಸ್ಫಿಯರ್ ಏನಿದೆ ಅಥವಾ ಕ್ಲಾಸ್ ರೂಮ್ ಟೀಚಿಂಗ್ ಮೆಥಡ್ಸ್ ಏನಿದೆ, ಸೊ ಅದನ್ನು ಸ್ವಲ್ಪ ಪೇಷನ್ಸಿಂದ ಒಂದು ಟೂ ಮಂತ್ಸು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿದರೆ ಅದು ಕಂಟಿನ್ಯೂ ಇಯರ್ ತನಕಲೂ ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಸೊ ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.